ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ Jairamegowda ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇರುವಂಥ ವಿಚಾರ ಯಾವುದು ಅಂತ ತಮಗೆ ತಿಳಿಸೋದಾದರೆ, ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾದಂಥ ಶ್ರೀಯುತ ಕೃಷ್ಣ ಬೈರೇಗೌಡರವರು ರೈತರಿಗೆ ಅನುಕೂಲವಾಗಲಿ ಅನ್ನುವ ಉದ್ದೇಶದಿಂದ e-pouti ಖಾತೆ ನೇರವಾಗಿ ನಿಮ್ಮ ಹೆಸರಿಗೆ ಅನ್ನುವ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸುತ್ತಿರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಪ್ರಕಟಿಸಿರುವ ಹೊಸ ಯೋಜನೆಯು ರಾಜ್ಯದ ಲಕ್ಷಾಂತರ ರೈತರ ಕುಟುಂಬಗಳಿಗೆ ನಿಜವಾದ ಆಶಾಕಿರಣವಾಗಿದೆ. ಮೃತರಾದ ಹೆಸರಿನಲ್ಲಿ ಇದ್ದ ಭೂಮಿ ಈಗ ಕುಟುಂಬದ ವಾರಸುದಾರರ ಹೆಸರಿಗೆ ನೇರವಾಗಿ ಪೌತಿ ಖಾತೆಯಾಗಿ ಬದಲಾಗಲಿದೆ. ಇದಕ್ಕಾಗಿ ಸರ್ಕಾರ ರಾಜ್ಯಾದ್ಯಂತ e-pouti ಆಂದೋಲನವನ್ನು ಆರಂಭಿಸಿದೆ. ಮತ್ತು e-pouti ಅಭಿಯಾನ ಯೋಜನೆಯ ಮುಖ್ಯ ಉದ್ದೇಶಗಳು ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ಸುಮಾರು ರಾಜ್ಯದ ಐವತ್ತೊಂದು ಪಾಯಿಂಟ್ ಹದಿಮೂರು ಲಕ್ಷ ಜಮೀನುಗಳು ಮರಣ ಹೊಂದಿದ ಮಾಲೀಕರ ಹೆಸರಿನಲ್ಲಿ ಉಳಿ ಉಳಿದಿರುವುದು ಬಹುದಿನಗಳಿಂದ ಚರ್ಚೆಯಾಗುತ್ತಿರುವ ವಿಚಾರ. ಈ ಭೂಮಿಯನ್ನು ವೈಧಾನಿಕವಾಗಿ ವಾರಸುದಾರರ ಹೆಸರಿಗೆ ಪೌತಿ ಖಾತೆಯಲ್ಲಿ ದಾಖಲಿಸುವ ಉದ್ದೇಶದಿಂದ ಈ ಯೋಜನೆ ಅಭಿಯಾನ ಪ್ರಾರಂಭವಾಗಿದೆ. ಅಂದರೆ ಏನು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಕುಟುಂಬಸ್ಥರ ಜಮೀನುಗಳು ಏನು ವಾರಸುದಾರರು ಮರಣ ಹೊಂದಿದ ನಂತರ ಅವರ ಹೆಸರಿನಲ್ಲಿ ಉಳಿದಿರುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಮತ್ತು e-pouti ಅಭಿಯಾನದಿಂದ ಎಷ್ಟು ಭೂಮಿ ಯಾರ ಹೆಸರಿನಲ್ಲಿದೆ ಅನ್ನುವಂಥದ್ದನ್ನ ನಾವು ಅಂಕಿಅಂಶದ ಮೂಲಕ ತಿಳ್ಕೋಬೋದಾಗಿದೆ. ಅದರಲ್ಲಿ ಮೊದಲನೇದಾಗಿ ನಾವು ನೋಡೋದಾದರೆ, ಐವತ್ತೊಂದು ಪಾಯಿಂಟ್ ಹದಿಮೂರು ಲಕ್ಷ ಜಮೀನುಗಳು ಮೃತ ವ್ಯಕ್ತಿಗಳ ಹೆಸರಲ್ಲಿ ಉಳಿದಿವೆ. ಮತ್ತು ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜಮೀನುಗಳು ಕೃಷಿಯೇತರ ಉಪಯೋಗಕ್ಕೆ ಬಳಕೆಯಾಗಿದೆ. ಅಂದರೆ ಕೃಷಿಯನ್ನು ಬಿಟ್ಟು ಬೇರೆ ಉದ್ದೇಶಗಳಿಗೆ ಭೂಮಿಯನ್ನು ಬಳಕೆ ಮಾಡ್ಕೊಂಡಿರೋದನ್ನು ನಾವು ನೋಡ್ಬೋದಾಗಿದೆ. ಮತ್ತು ಈ ಅಭಿಯಾನದಿಂದ ಏನಾಗುತ್ತೆ ಅಂತ ಹೇಳೋದಾದರೆ, ಸಣ್ಣ ಅತಿ ಸಣ್ಣ ರೈತರ ನಿಖರ ಮಾಹಿತಿ ಲಭ್ಯವಾಗಲಿದೆ. ಏನು ಈ ಯೋಜನೆಯಿಂದ ಪೌತಿ ಖಾತೆಯನ್ನು ಮಾಡೋದ್ರಿಂದ ಸಣ್ಣ ರೈತರು ಮತ್ತು ಅತಿ ಸಣ್ಣ ರೈತರು ಎಷ್ಟು ಜನ ಅವರೇ ಅನ್ನೋದಂತ ನಾವು ತಿಳ್ಕೋಬಹುದಾಗಿದೆ. e-pouti ಅಭಿಯಾನ ಈ ಕಾರ್ಯಕ್ರಮ ಹೇಗೆ ನಡೆಯಲಿದೆ ಅಂದರೆ, e-pouti ಕಾರ್ಯಕ್ರಮ ಹೇಗೆ ನಡೆಯಲಿದೆ ನಾವು ತಿಳ್ಕೊಳ್ಳೋದಾದರೆ, ಮನೆ ಮನೆಗೆ ಭೇಟಿಯಾಗುವುದು. ಅಂದರೆ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕಂದಾಯ ನಿರೀಕ್ಷಕರು ರೈತರ ಮನೆಗೆ ಭೇಟಿ ನೀಡುತ್ತಾರೆ. ಏನು ಲೋಕಲ್ ಡೆವಲಪ್ಮೆಂಟ್ ಆಫೀಸರ್ಗಳಿರ್ತಾರೆ ಮತ್ತು ಏನು revenuedepartment ಅಧಿಕಾರಿಗಳಿರ್ತಾರೆ, ಅವರು ರೈತರ ಮನೆಗಳಿಗೆ ಭೇಟಿ ನೀಡ್ತಾರೆ. ನಂತರ ಪೌತಿ ನೋಂದಣಿ ಪ್ರಕ್ರಿಯೆ, ವಾರಸುದಾರರ ಡೇಟಾ ಸಂಗ್ರಹ ಮತ್ತು ವಂಶವೃಕ್ಷ ಪರಿಶೀಲನೆ. ಯಾರು ಪೌತಿ ಖಾತೆ ಮಾಡಿಸ್ಬೇಕು ಅಂತ ಇರ್ತಾರೆ ಅಂಥವ್ರ ಮನೆಗೆ ಭೇಟಿ ನೀಡ್ತಾರೆ. ವಾರಸುದಾರರು ಅಂದರೆ ಅವ್ರ ಸಂಬಂಧಿಕರು, ಅವ್ರ ಮಕ್ಕಳುಗಳು ಎಷ್ಟು ಜನ ಇದ್ದಾರೆ ಮತ್ತು ಅವ್ರ ವಾರಸುದಾರರು ಎಷ್ಟು ಜನ ಅವ್ರು ಅಂತ ಅದನ್ನ ಮಾಹಿತಿನ ಕಲೆಕ್ಟ್ ಮಾಡ್ತಾರೆ. ಮತ್ತು ಅದು ಮೊದಲನೇದಾಗಿ ವಂಶವೃಕ್ಷದ ಮೂಲಕ ಪರಿಶೀಲನೆ ಮಾಡ್ತಾರೆ. ಮತ್ತು ಮೂರನೇದೇ ವಿಚಾರ ನಾವು ತಿಳ್ಕೊಳ್ಳೋದಾದರೆ, ಆಧಾರ್ ಜೋಡಣೆ. ಆಧಾರ್ ಸಂಖ್ಯೆಯನ್ನು ಒ ಟಿ ಪಿ ಮೂಲಕ ದೃಢೀಕರಣ ಮಾಡಲಾಗುತ್ತದೆ. ಯಾರು ಪೌತಿ ಖಾತೆ ಮಾಡಿಸ್ಕೊಂಡು ಹೋಗ್ತಾರೆ ಅಂಥ ಸಮಯದಲ್ಲಿ ಯಾರು ವಾರಸುದಾರಗಳಿರ್ತಾರೆ ಅವ್ರಿಗೆ ಮೊಬೈಲ್ಗಳಿಗೆ ಒ ಟಿ ಪಿಯನ್ನು ಕಳಿಸೋದ್ರ ಮೂಲಕ ನಾವು ಆಧಾರ್ ಜೋಡಣೆಯನ್ನು ಮಾಡೋದನ್ನು ನಾವು ಕಾಣಬಹುದಾಗಿದೆ. ಡಿಜಿಟಲ್ ದಾಖಲೆ e-pouti ತಂತ್ರಾಂಶದಲ್ಲಿ ಮಾಹಿತಿ ದಾಖಲಿಸಲಾಗುತ್ತದೆ. ಏನು ನಾವು ಕೊಡ್ತೀವಿ ದಾಖಲಾತಿಗಳನ್ನ, ಎಲ್ಲ ದಾಖಲಾತಿಗಳನ್ನ ಪಡ್ಕೊಂಡು ಅವುಗಳನ್ನ ತಂತ್ರಾಂಶದಲ್ಲಿ ಮಾಹಿತಿಯನ್ನು ಸಂಗ್ರಹಣೆ ಮಾಡೋದನ್ನು ನಾವು ಕಾಣ್ಬೋದಾಗಿದೆ. ಮುಂದುವರೆದು e-pouti ಅಭಿಯಾನ, ಈ ಯೋಜನೆಯ ಲಾಭಗಳು ಯಾವುದು ಅಂತ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಪೌತಿ ಖಾತೆಯಲ್ಲಿನ ಅಸಮಾನತೆ ನಿವಾರಣೆ. ಅಂದರೆ ಪೌತಿ ಖಾತೆಯಲ್ಲಿ ಏನು ಅಸಮಾನತೆಯನ್ನು ನಾವು ನೋಡ್ತಾ ಇದ್ವಿ, ಆ ಅಸಮಾನತೆಯನ್ನು ನಾವು ನಿವಾರಣೆ ಮಾಡ್ಬೋದಾಗಿದೆ. ಮತ್ತು ಅಕ್ರಮ ವಹಿವಾಟು ಮತ್ತು ಭ್ರಷ್ಟಾಚಾರಕ್ಕೆ ಕಡಿವಾಣ. ಇದೇನು ಅಕ್ರಮವಾಗಿ ಏನು ವಹಿವಾಟು ಮಾಡ್ತಾಯಿದ್ರು, ಏನು ಮಾರಾಟ ಮಾಡೋದಿರ್ಬೋದು, ಮತ್ತು ದಾಖಲಾತಿಗಳನ್ನ ತಿದ್ದುಪಡಿ ಮಾಡೋದಿರ್ಬೋದು, ಇನ್ನಿತರ ಏನು ಕಾನೂನಿಗೆ ವಿರುದ್ಧವಾದ ಚಟುವಟಿಕೆಗಳನ್ನ ಏನು ಮಾಡ್ತಾರೆ ಅವುಗಳನ್ನೆಲ್ಲ ಕೂಡ ತಡೆಗಟ್ಟಲಾಗಿದೆ. ಮತ್ತು ಸಣ್ಣ ರೈತರಿಗೆ ಹಕ್ಕುಬದ್ಧ ಮರು ನೀಡಿಕೆ. ನಾಲ್ಕನೇ ಅಂಶ ಆಡಳಿತಾತ್ಮಕ ಸ್ವಚ್ಛತೆ ಮತ್ತು ನಿಖರ ದಾಖಲೆ. ಭವಿಷ್ಯದಲ್ಲಿ ಸಾಲ ಹಾಗೂ ಫಲಾನುಭವಿತ್ವಕ್ಕಾಗಿ ಸುಲಭ ಅವಕಾಶಗಳನ್ನ ಕಲ್ಪಿಸುವುದಾಗಿದೆ. ಅಂದರೆ ಈಗೇನು ನಾವು ಐದು ಅಂಶಗಳನ್ನ ನೋಡಿದ್ವಿ, ಈ ಯೋಜನೆಯಿಂದ ಈ ಮೇಲಿನ ಐದು ಲಾಭಗಳನ್ನ ರೈತರು ಪಡ್ಕೊಳ್ಬೋದಾಗಿದೆ ಪೌತಿ ಖಾತೆ ಮಾಡಿಸುವಂಥ ಸಂದರ್ಭದಲ್ಲಿ. ಮತ್ತು ಪೌತಿ ಖಾತೆ ಅಭಿಯಾನದಲ್ಲಿ ರೈತರಿಗೆ ಕೆಲವೊಂದು ಸೂಚನೆಗಳನ್ನ ಸರ್ಕಾರದ ಕಡೆಯಿಂದ ನೀಡಲಾಗಿದೆ. ಏನು ಅಂತ ಹೇಳೋದಾದರೆ, ಮೊದಲನೇದಾಗಿ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ರೈತ ನಿಧನರಾಗಿದ್ದರೆ ಅವರ ಹೆಸರಿನಲ್ಲಿ ಇರುವ ಜಮೀನಿನ ದಾಖಲೆಗಳನ್ನ ಪರಿಶೀಲಿಸಿ. ಅಂದರೆ ಯಾರಾದರೂ ಒಬ್ಬ ವ್ಯಕ್ತಿ ಮನೇಲಿರುವಂಥ ವ್ಯಕ್ತಿ ಏನು ಮರಣದ ಸಂದರ್ಭದಲ್ಲಿ ಅವನ ಹೆಸರಲ್ಲಿರುವಂಥ ಆಸ್ತಿಗಳಿಗೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ಪರಿಶೀಲಿಸಬೇಕಾಗುತ್ತದೆ. ನಂತರ ಗ್ರಾಮ ನಂತರ ಗ್ರಾಮದ ಕಂದಾಯ ಅಧಿಕಾರಿಗಳಿಗೆ ಸಂಪರ್ಕಿಸಿ ಮತ್ತು ವಂಶವೃಕ್ಷ ಹಾಗೂ ಇತರ ಆಧಾರ ವಿವರಗಳು ಸಿದ್ಧವಾಗಿರಲಿ. ಮತ್ತು ಮೂರನೇದು, ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಉಚಿತವಾಗಿದೆ, ಯಾವುದೇ ಅಕ್ರಮ ಮಧ್ಯವರ್ತಿಗಳನ್ನು ನಂಬಬೇಡಿ. ಅದೇನು ಪೌತಿ ಖಾತೆ ಮಾಡಿಸೋಗ್ತೀರಿ, ಇದು ನಿಮಗೆ ಉಚಿತವಾಗಿ ಮಾಡಿಕೊಡುವಂಥದ್ದಾಗಿದೆ. ನೀವು ಮಧ್ಯವರ್ತಿಗಳನ್ನ ಯಾರನ್ನೂ ಕೂಡ ಭೇಟಿ ಮಾಡೋದು ಬೇಡ ಅಂತ ಸರ್ಕಾರದ ಸೂಚನೆಯನ್ನು ನೀಡಿದ್ದಾರೆ. ಮತ್ತು ಏನು e-pouti ಅಭಿಯಾನ ಏನಿದೆ, ಇದು ಕೇವಲ ಪ್ರಾರಂಭವಾಗಿದೆ. ಇದರಿಂದ ಏನಾಗುತ್ತೆ ಅಂತ ಹೇಳೋದಾದರೆ, ಈ ಡಿಜಿಟಲ್ ಕ್ರಮದಿಂದ ರಾಜ್ಯದ ರೈತರಿಗೆ ಸತ್ಯದ ಆಧಾರದ ಮೇಲೆ ಹಕ್ಕು ದೊರೆಯುವುದು ಮಾತ್ರವಲ್ಲ, ಭವಿಷ್ಯದ ಶ್ರಮದ ಫಲವೂ ದೊರೆಯಲಿದೆ. ಈ ಯೋಜನೆಯ ಬಗ್ಗೆ ನಮ್ಗೆ ಇನ್ನಷ್ಟು ಮಾಹಿತಿ ಬೇಕಾದರೆ ನಿಮ್ಮ ತಾಲೂಕು ಕಚೇರಿಗಳೇನಿರ್ತವೆ ಆ ತಾಲೂಕು ಕಚೇರಿಗಳಿಗೆ ಹೋಗಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಇನ್ನೊಂದಷ್ಟು ಮಾಹಿತಿಗಳನ್ನ ಪಡೆದುಕೊಂಡು ನೀವು ಪೌತಿ ಖಾತೆಯನ್ನು ಮಾಡಿಸ್ಕೋಬೋದಾಗಿದೆ. ಏನು ಇಲ್ಲಿವರೆಗೂ ಕೂಡ ತಮಗೆ ಈ ಖಾತೆಗೆ ಸಂಬಂಧಪಟ್ಟಂತೆ ಏನು ಹೊಸ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ, ಆ ವಿಚಾರವನ್ನು ತಮ್ಮೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ತಮ್ಮೆಲ್ಲರೂ ಕೂಡ ಇದರಿಂದ ಅನುಕೂಲ ಆಗಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.